Voice activated. Say loudly, paper towel now.
Paper towel now.
You have to say still loudly, I guess.
Paper towel now.
Thanks Sanjana, ಯಾರು ಸಹ ನೆನೆಸೋದಿಲ್ಲದು ನೀವು ನೆನೆಸಿದ್ದೀರಿ, ತುಂಬ ತುಂಬ thanks.
So ಇಲ್ಲದೆ ಅಟ್ಲೀಸ್ಟ್ ಕಂಟ್ರೋಲ್, ಈ ಡಯಾಬಿಟೀಸ್ ಎಲ್ಲ ಇದ್ದವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುಲ್ಲಲ್ಲ, ಹಾಗಾದ್ರೆ ಕಷ್ಟ. Step manager. ಇದು ಚರ್ಚ್ ಯಾವತ್ತೂ ಓಪನ್ ಮಾಡುದಿಲ್ಲ ಅವರು, ವರ್ಷದಲ್ಲಿ ಒಮ್ಮೆ ಒಂದು ದಿನ ಖಾಲಿ ಓಪನ್ ಮಾಡುದು. ಗೋವಾ ಫೇಮಸ್ ಚರ್ಚ್ಗಲ್ಲ, ಇಲ್ಲಿ ಇನ್ನೊಂದು ಚರ್ಚ್ ಉಂಟು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಇದು ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಯೇಷನ್ ಆಯಿತಾ. ಒಂದು ದಿನ ಸುತ್ತಲಿಕ್ಕೆ ಇದ್ದ ಕಾರಣ ತುಂಬ ಜಾಗ ಸುತ್ತಿದೆವು, ನಿಮ್ಗೆಲ್ಲರಿಗೆ ಸಹ ತೋರಿಸ್ಬೇಕಂತೇಳಿ ಒಂದು ಆಸೆ.
ಬೀಚ್ ಮನೆಗಳು, ಹಳ್ಳಿಯ ಮನೆಗಳು, ಹಳ್ಳಿಯ ರೋಡ್ಸ್ ಎಷ್ಟು ಒಳ್ಳೆ ಉಂಟು ನೋಡಿ.
Oy
ಹ್ಮ್ ಇದೆಲ್ಲ ಗೋವಾದು ಹಳ್ಳಿಯ ಮನೆಗಳು. ಈಗ ಹಳ್ಳಿಯ ಮನೆಯಲ್ಲಿ ಸಹ ಎ ಸಿ ಉಂಟು ಇಲ್ಲಿ, ಬಟ್ ಎ ಸಿ ಉಂಟು. ಈಗೆಲ್ಲ ಮಾಡರ್ನೈಸ್ ಆಗಿದೆ. ಇದು ಓಲ್ಡ್ ಟ್ರೆಡಿಷನಲ್ ಮನೆ. ಗೋವಾ ಫೇಮಸ್ ಚರ್ಚ್ಗಲ್ಲ, ಇಲ್ಲಿ ಇನ್ನೊಂದು ಚರ್ಚ್ ಉಂಟು.
ಇದೆಲ್ಲ ಹಳ್ಳಿಗಳ ರೋಡ್, ಹಳ್ಳಿಗಳ ಮನೆ ಆದ್ರಿಂದ ಸಹ ಒಳ್ಳೆ ರೀತಿಯಲ್ಲಿ ರೋಡನ್ನೆಲ್ಲ ಮೇಂಟೈನ್ ಮಾಡಿದ್ದಾರೆ ಆಯಿತಾ. ಭಾರಿ ಕಮ್ಮಿ ಗುಂಡಿ ನೋಡಲಿಕ್ಕೆ ಸಿಕ್ಕುದು, ತುಂಬ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದಾರೆ. ಮುಂಚಿನ ಕಾಲದವರೆಲ್ಲ ಹಳ್ಳಿಯಲ್ಲಿ ಇದ್ದು ಅವ್ರಿಗೆ ಹಳ್ಳಿ ಬಗ್ಗೆ ಗೊತ್ತಿರ್ತಿತ್ತು. ಈಗದು ಕಾಲದಲ್ಲಿ ನಾನು ನಿಮಗೆ ಫೋನ್ ಮೂಲಕ ತಿಳಿಸಿದ್ದೇನೆ. ಇನ್ನು ನಮ್ಮ ಫ್ಯೂಚರ್ ಜನ್ರೇಷನ್ ಉಂಟಲ್ಲ, ಅವರಿಗಂತೂ ಈ ಹಳ್ಳಿಗಳೆಲ್ಲ ನೋಡಲಿಕ್ಕೆ ಸಿಗ್ತದಾ ಇಲ್ಲವಾ ದೇವರಿಗೆ ಗೊತ್ತು. ಖಾಲಿ ಫೋಟೋದಲ್ಲಿ ನೋಡಲಿಕ್ಕೆ ಸಿಗ್ಬೋದು, ಯಾಕಂದರೆ ಈಗ ಹಳ್ಳಿಗಳು ಸಹ ಎಲ್ಲ ಮಾಡರ್ನೈಸ್ ಆಗ್ತಾ ಉಂಟು.
ಜೀವ ಬಂದಂತಿದೆ ಇದ್ದಕ್ಕಿದ್ದ ಹಾಗೆ.
ಅದೆಲ್ಲ ಇರಲಿ Mrs.Kunder, ಈಗ ನೀವು ಯಾರನ್ನು ಹುಡುಕಿಕೊಂಡು ಬಲ್ಲೆಯಲ್ಲಿ ಹೋಗ್ತಾ ಇದ್ದೀರಿ ಅಂತೇಳಿ ಕೇಳ್ತೀರಾ? ಇಲ್ಲಿ ನಾವೊಂದು ಫೇಮಸ್ ಜಾಗ, ಬಟ್ ಟೂರಿಸ್ಟ್ನವರು ಇಲ್ಲಿ ಭಾರಿ ಕಮ್ಮಿ ಬರೋದು ಅಂಥ ಜಾಗಕ್ಕೆ ಹೋಗ್ತಿದ್ದೇವೆ. ನಾನಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತೇನೆ.
ಇದೆಂತ ಕ್ಯಾನ್ ಗೋಧಿಯಾ? ಗೋಧಿ ಒಣಗಿಸ್ಲಿಕ್ಕೆ ಹಾಕಿದ್ದಾರೆ. ವೀಟ್. ಮೆಟ್ಟಲು ಹತ್ ಹತ್ಲಿಕ್ಕುಂಟು, ಸ್ಟೆಪ್ಸ್ ಹತ್ಲಿಕ್ಕುಂಟು. ತುಂಬ ಉಂಟು ಕ್ಯಾರನ್, ನೀನು ಸಹ ಫಸ್ಟ್ ಟೈಮ್ ಬರೋದಾ? ಹಾಂ ನೋಡು, ರೋಡಲ್ಲಿ ಹೋದದ್ದು, ಸ್ಟೆಪ್ಸಲ್ಲಿ ಹೋಗ್ಲಿಲ್ಲ ಅಲ್ಲ. ಸ್ಟೆಪ್ಸ್ ಹತ್ಲಿಕ್ಕುಂಟು ಈಗ.
ಹಾಂ, ನನ್ನ ಅಕ್ಕ ಭಯಂಕರ ಸ್ಪೀಡ್ ಕಲ್ತಪ್ಪ ತಿಂದು.
ಇವತ್ತು ನಾವು ಹೋಗ್ತಿರುವುದು ತ್ರೀ ಕಿಂಗ್ಸ್ ಚರ್ಚಿಗೆ ಆಯ್ತಾ. ಇದೊಂದು ತುಂಬಾ ವಿಶೇಷವಾದ ಚರ್ಚ್. ಏನ್ ಸ್ಪೆಷಲ್ Mrs.Kunder, ಚರ್ಚ್ ಅಂತೂ ತುಂಬಾ ಕಡೆ ಉಂಟಲ್ಲ, ಇದೇ ಚರ್ಚಿಗೆ ಯಾಕೆ ಹೋಗಿದ್ದೀರಿ ಅಂತೇಳಿ ಕೇಳ್ತೀರಾ? ಈ ಚರ್ಚ್ ತುಂಬಾನೇ ಸ್ಪೆಷಲ್, ಯಾಕಂದ್ರೆ ವರ್ಷದಲ್ಲಿ ಇದು ಒಂದೇ ದಿನ ಓಪನ್ ಆಗುದು.
ಭಾರಿ ಒಳ್ಳೆ ಒಂದು ವ್ಯೂ. ಇದು ಚರ್ಚ್ ಯಾವತ್ತೂ ಓಪನ್ ಮಾಡುದಿಲ್ಲ ಅವರು, ವರ್ಷದಲ್ಲಿ ಒಮ್ಮೆ ಒಂದು ದಿನ ಖಾಲಿ ಓಪನ್ ಮಾಡುದು. ಇದು ತ್ರೀ ಕಿಂಗ್ಸ್ ಚರ್ಚ್ ಅಂತೇಳಿ ಕರೀತಾರೆ. ತ್ರೀ ಕಿಂಗ್ಸ್ ಅಂದ್ರೆ ಹೆಚ್ಚಾಗಿ ಕ್ರಿಶ್ಚಿಯನ್ಸ್ಗೆ ಎಲ್ಲರಿಗೆ ಗೊತ್ತಿರ್ತದೆ. ಆ, ನಮ್ಮ ಜೀಸಸ್ ಹುಟ್ಟುವಾಗ ಮೂರು ಕಿಂಗ್ ರಾಜನವರು ಬಂದಿದ್ರು. ಆರು ಅಂದ್ರೆ ನಾವು ಆ ಸಿಕ್ಸ್ತ್ ಜಾನ್ವರಿಗೆ ಸೆಲೆಬ್ರೇಟ್ ಮಾಡ್ತೇವೆ. ಸೊ ಆ ದಿನವನ್ನು ಆ ದಿನಕ್ಕೆ ಈ ಚರ್ಚ್ ಓಪನ್ ಆಗ್ತದೆ ಜಾನ್ವರಿ ಸಿಕ್ಸ್ತಿಗೆ. ತುಂಬ ಅಂದ್ರೆ ತುಂಬ ಜನ ಬರ್ತಾರಂತೆ, ಚರ್ಚ್ ಅಂತೂ ಫುಲ್. ಬಾಕಿ ಇಡೀ ವರ್ಷ ಈ ಚರ್ಚ್ ಕ್ಲೋಸ್ ಇರ್ತದೆ. ಈ ಚರ್ಚಲ್ಲಿ ಜಾನ್ ಸಿಕ್ಸ್ತಿಗೆ ಖಾಲಿ ಸರ್ವಿಸ್ ನಡೆಯುವುದು, ಬಾಕಿ ಇಡೀ ವರ್ಷ ಈ ಚರ್ಚ್ ಕ್ಲೋಸ್ಡ್, ಡೋರ್ಸ್ ಓಪನ್ ಮಾಡೋದಿಲ್ಲ. ಸೊ ಅದು ಸ್ಪೆಷಾಲಿಟಿ ಈ ಚರ್ಚದು. ಚರ್ಚ್ ಚಿಕ್ಕಾದ ಕಾರಣ ಇಲ್ಲಿ ಒಳಗೆ ಹೆಚ್ಚು ಜನ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಎಲ್ಲ ಹೊರಗೆ ಕುತ್ಕೊಳ್ತಾರೆ. ಮತ್ತು ಇದು ಆಲ್ಟರ್, ನಮ್ಮ ಚರ್ಚ್ ಪ್ರೀಸ್ಟ್ ಎಲ್ಲ ಇರ್ತಾರಲ್ಲ, ಆ ಪ್ಲೇಸನ್ನು ಆಲ್ಟರ್ ಕರೀತಾರೆ. ಸೊ ಇದು ಆಲ್ಟರ್, ಪ್ರೀಸ್ಟ್ನವರೆಲ್ಲ ಇಲ್ಲಿ ನಿಂತು ಸರ್ಮನ್ ಎಲ್ಲ ಮಾಡ್ತಾರೆ.
Station on the left.
ಈ ಚರ್ಚಿಂದ ಇಲ್ಲಿ ಕೆಳಗೆ ಫುಲ್ ಸೌತ್ ಗೋವಾ ಕಾಣ್ತಾ ಉಂಟು.
You can stand it. Hmm.
ಫುಲ್ ಸೌತ್ ಗೋವಾ ಇದು. ಎಷ್ಟು ಗದ್ದೆ ಉಂಟಲ್ಲ, ಖುಷಿ ಆಗ್ತದೆ ನೋಡ್ಲಿಕ್ಕೆ.
ನನ್ನ ಬಾವ ಹೇಳ್ತಿದ್ರು ಜಾನ್ ಸಿಕ್ಸ್ತಿ ಹಬ್ಬಕ್ಕೆ ಮೂರು ಹಳ್ಳಿಯಿಂದ ಮೂರು ಹುಡುಗರನ್ನು ಸೆಲೆಕ್ಟ್ ಮಾಡ್ತಾರಂತೆ. ಆ ಮೂರು ಹುಡುಗರನ್ನು ಯಾರು ಸೆಲೆಕ್ಟ್ ಮಾಡ್ತಾರೆ ಅವರು ಮೂರು ಹಾರ್ಸಲ್ಲಿ ಕುತ್ಕೊಂಡು ಚರ್ಚಿಗೆ ಪ್ರೊಸೆಷನ್ ಮೂಲಕ ಹೋಗ್ತಾರೆ. ಯಾವ ತಂದೆ ತಾಯಿದು ಮಕ್ಕಳು ಸೆಲೆಕ್ಟ್ ಆಗ್ತಾರುಂಟಲ್ಲ ಅವರಂತೂ ತುಂಬಾನೇ ಖುಷಿಯಲ್ಲಿ ಇರ್ತಾರೆ, ಯಾಕಂದ್ರೆ ಇದೊಂದು ದೊಡ್ಡ ಬ್ಲೆಸ್ಸಿಂಗ್ ಅಂತೆ ಅವರ ಮಕ್ಕಳನ್ನು ಚೂಸ್ ಮಾಡಿದ್ದು.
ಅಲ್ಲಪ್ಪ ಇದು ಉಂಟಲ್ಲ ಹುಲ್ಲು, ದುಬೈಲೆಲ್ಲ ಇದು ಎಂತ ಡಿವೈಡರ್ದು ನಡುವಲ್ಲೆಲ್ಲ ಚಂದ ಮಾಡಿ ಕಟ್ಟಿಂಗ್ ಮಾಡಿ ಎಲ್ಲ ಇಡ್ತಾರೆ, ಚಂದ ಅಂತದೆ ಆ್ಯಕ್ಚುಲಿ. ದುಬೈಲೆಲ್ಲ ಇಡ್ತಾರೆ ಇಂಥ ಹುಲ್ಲುಗಳನ್ನೆಲ್ಲ ನಡುವಲ್ಲಿ. ಆ ಮರುಭೂಮಿಯಲ್ಲಿ ಸಹ ಹೀಗೆ ಒಳ್ಳೆವಾಗಿ ಚಂದ ಮಾಡಿ ಶೇಪ್ ಕೊಟ್ಟು ನಡ್ತಾರೆ, ಆಗ ಚಂದ ಅಂತದೆ. ಇಲ್ಲದೆ ಇಲ್ಲಿವರೆಗೆ ಗಾಡಿ ಬರ್ಬೋದಂತೆ, ಇವತ್ತೇನ ಬಿಡಲಿಲ್ಲ.
Step, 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 step.
Your step manager
Step, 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 step.
ಚಂದ ಮಾಡಿ ಹೇಳ್ತಾರೆ.
Sort of stuff this
Oh is it?
Step, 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 step.
ಇದೆಲ್ಲ ರೈಸ್, ರೈಸ್, ಅಕ್ಕಿ, ಅಕ್ಕಿ, ಹೊಸ ಅಕ್ಕಿ, ಹೊಸ ಅಕ್ಕಿ ಒಣಗ್ಲಿಕ್ಕೆ ಇಟ್ಟಿದ್ದಾರೆ. ಅಕ್ಕಿ ಅಲ್ಲ, ಅಕ್ಕಿ.
Yeah.
ಒಟ್ರಾಸಿ ಹ್ಯೂಮಿಡ್ ಉಂಟು, ಶೆಕೆ ಶೆಕೆ. ಅದಕ್ಕೆ ಇಲ್ಲಿ ಕಮ್ಮಿ ಬಟ್ಟೆ ಹಾಕುದು ಎಲ್ಲರೂ ಸಹ. ಇದು ನೋಡಿ ಕೈಬೇವು ಅಂತೇಳಿ ತಿನ್ನಿ.
ಅಲ್ಲ ಒಂದು ಗೊತ್ತಲ್ಲ.
ಅಲ್ಲವಾ? ಇಷ್ಟು ಉದ್ದ ಎ- ಎಲೆ ಇರುದಿಲ್ಲ ಕೈಬೇವುದು. ಬಿಡಿ ಬಿಡಿ, ಒಮ್ಮೆ ನೋಡು.
ಅಲ್ಲ.
ಅಲ್ಲ, ಅದು ಕಾಟೆ ಆದ ಗಿಡ.
ಈ ಹಳ್ಳಿಗಳ ರೋಡಲ್ಲಿ ಹೆಚ್ಚಾಗಿ ಒಂದ ಜಂಜಿ ಮಾರ್ತಾರೆ, ತೆಂಗಿನಕಾಯಿ ಮಾರ್ತಾರೆ, ಇಲ್ಲದ್ರೆ ಕಾಯಿ ಪಲ್ಯ ಮೀನುಗಳನ್ನು ಮಾರಿಕೊಂಡು ಕೂತ್ಕೊಳ್ತಾರೆ. ಎಸ್ಪೆಷಲಿ ಹೆಂಗಸರೇ ಮಾರಿಕೊಂಡು ಕೂತ್ಕೊಳ್ತಾರೆ. ಇದು ಯಾವುದು ವಾರ್ಡ್ ನಂಬರ್, ಯಾವ ಲೇನ್ ಎಲ್ಲ ಇದೊಂದು ಚಿಕ್ಕ ಬೋರ್ಡಲ್ಲಿ ಹಾಕಿರ್ತಾರೆ ಆಯ್ತಾ. ಇದೊಂದು ಕಂಪೌಂಡ್ ನೋಡಿ ಅಂತೆ ಆಗಲೇ ಸ್ಟಾರ್ಟ್ ಆಗಿದೆ. ಎಷ್ಟು ದೊಡ್ಡದಾದ ಬಂಗ್ಲೋ ನೋಡಿ. ಒಂದೊಂದು ಮನೆಗಳು ನೋಡುವಾಗಂತೂ ಹೇಳುದೇ ಬೇಡ, ಬಾಯಿಂದ ಶಬ್ದಗಳೇ ಬರ್ತಿಲ್ಲ, ಅಷ್ಟು ಚಂದ, ದೊಡ್ಡ ಹಾಗೂ ಉದ್ದವಾದ ಮನೆಗಳು ಮಾರೆ. ಇದು ಫೇಮಸ್ ಕ್ರಿಕೆಟರ್ ಆದ ಸಚಿನ್ ತೆಂಡೂಲ್ಕರ್ ರವರ ಗೋವಾದಲ್ಲಿರುವ ಮನೆ. ಗ್ರೀನ್ ಕಲರ್ ಫೆನ್ಸ್ ರೀತಿಯಲ್ಲಿ ಹಾಕಿದಾರಲ್ಲ, ಇದೇ ಅವರ ಮನೆ. ಗೋವಾ ಅಂದ ಮೇಲೆ ಟೂರಿಸ್ಟ್ನವರು ಬರ್ತಾ ಹೋಗ್ತಾ ಇರ್ತಾರಲ್ಲ, ಸೊ ಒಳ್ಳೆದಾದ ರೆಸಾರ್ಟ್ಸ್ ಬೀಚ್ ಪಕ್ಕನೇ ಇರ್ತದೆ. ಸೂಪರ್ ಆದ ರೆಸಾರ್ಟ್ಸ್, ಪ್ರೈಸಸ್ನು ಸೂಪರ್ ಇರ್ತದೆ. ಆನ್ ಸೀಸನ್ ಹೇಳುದೇ ಬೇಡ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಖಾಲಿ ಮಾಡಿ ಬಿಡ್ತಾರೆ.
ಇದು ಮನೆ ನೋಡಿ, ಈಗ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಎಷ್ಟು ಉದ್ದ ಉಂಟು ನೋಡಿ ಆಚೆ. ಒಂದು ಎಷ್ಟು ಗೇಟ್ಸ್ ಇರ್ಬೋದು ನೋಡಿ. ಇನ್ನು ಸಹ ಮುಗಿಲಿಲ್ಲ, ಇನ್ನು ಸಹ ಮುಗಿಲಿಲ್ಲ, ಇಲ್ಲಿವರೆಗೆ ಉಂಟು ಒಂದು ಮನೆ.
ಈಗ ನಾವು ಊಟ ಮಾಡಲಿಕ್ಕೆ ಹೋಗ್ತಿದ್ದೇವೆ. ಈ ಹಳ್ಳಿಯ ಹೆಸರು ಬೇಟಲ್ ಬಾಟಮ್. ಇಲ್ಲಿ ಒಂದು ಸೂಪರ್ ಆದ ರೆಸ್ಟೋರೆಂಟ್ ಉಂಟು, ಫಿಶ್ ಕಾ ರೆಸ್ಟೋರೆಂಟ್. ಇಲ್ಲಿ ಹೋಗುವ ಅಂತೇಳಿ ನನ್ನ ಭಾವ ಸಜೆಸ್ಟ್ ಮಾಡಿದ್ರು.
ಯು ಎ ಇಯಲ್ಲಿ ಆದರೆ ನಮಗೆ ಅಲ್ಲಿ ಎಲ್ಲ ಕಡೆ ವಾಶ್ರೂಮ್ಸ್ ಎಲ್ಲ ಇರ್ತದೆ, ಪೆಟ್ರೋಲ್ ಬಂಕಲ್ಲಿ, ಪೆಟ್ರೋಲ್ ಪಂಪಲ್ಲಿ ಮತ್ತು ಸೂಪರ್ ಮಾರ್ಕೆಟ್ಸಲ್ಲಿ. ನಿಮಗೆ ತಗೊಳ್ಲಿಕ್ಕೆ ಇಲ್ಲದ್ರೆ ಸಹ ಬಿಡ್ತಾರೆ, ಆದರೆ ಇಲ್ಲೆಲ್ಲ ಹಾಗೆ ಅಲ್ಲ ಅಲ್ಲ. ಸೊ ಅದು ಮೇನ್, ವಾಶ್ರೂಮ್ ಮೇನ್. ಸೊ ಇಲ್ಲದೆ ಅಟ್ಲೀಸ್ಟ್ ಕಂಟ್ರೋಲ್, ಈ ಡಯಾಬಿಟೀಸ್ ಎಲ್ಲ ಇದ್ದವ್ರಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋಲ್ಲಲ್ಲ, ಹಾಗಾದರೆ ಕಷ್ಟ. ಬಟ್ ಥ್ಯಾಂಕ್ಫುಲಿ ನಮಗೊಂದು ರೆಸ್ಟೋರೆಂಟ್ ಸಿಕ್ಕಿತು, ಇಲ್ಲೇ ಊಟ ಮಾಡ್ತೇವೆ. ಸೊ ಅವರ ವಾಶ್ರೂಮ್ಸ್ ಒಳ್ಳೆ ಇತ್ತು, ಸೊ ಅದಕ್ಕೆ ಇಲ್ಲಿ ಬಂದಿದ್ದೇವೆ. ಪ್ರಾಯದವ್ರಿಗೆ ಅದೇ ಅಲ್ಲ ಒಂದು ಟೆನ್ಷನ್, ಎಸ್ಪೆಷಲಿ ಡಯಾಬಿಟೀಸ್ ಹೈ ಇದ್ದರೆ ಯೂರಿನ್ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದೇ ಪ್ರಾಬ್ಲಮ್. ಸ್ಕ್ವಿಡ್ Fish ಕಾ ಸ್ಟೈಲಾ?
Fishka style.
ಸ್ಕ್ವಿಡ್ ಫಿಶ್ ಕಾ style.
Squid fishka style. It is in creamy sauce, but it is amazing.
ಎಲ್ಲರಿಗೆ ಸಹ ಹಸುವೆಯಿಂದ ಬಲ್ಲಿ ನಡೆದು ನಡೆದು ಕ್ಯಾಲರಿ ಬರ್ನ್ ಮಾಡಿ ಬೆಳಿಗ್ಗೆ ತಿಂದದ್ದು ಎಲ್ಲಿ ಹೋಗಿದೆ ಅಂತೇಳಿ ಮೆಣಸುದು ಬಜ್ಜಿ ರಪಕ್ಕ ಆರ್ಡರ್ ಮಾಡಿದ್ರು ನನ್ನ ಭಾವ ಹಾಗೂ ಅಕ್ಕ.
Tell Annu the squid.
ಬರ್ಡೇ ಗರ್ಲ್ಗೆ ಪ್ರಾನ್ಸ್ ರವಾ ಫ್ರೈ, ಮಕ್ಕಳಿಗೆ ಪಾಸ್ತಾ ಹಾಗೂ ನಮಗೆ ಬೊಂಡಾಸ್ ಫಿಶ್ ಕಾ ಫ್ರೈ. ಇದಂತೂ ಕ್ರೀಮಿ ಸಾಸ್ ಹಾಕಿ ಮಾಡಿದಾಯ್ತಾ, ತುಂಬ ಟೇಸ್ಟಿಯಾಗಿ ಡಿಫ್ರೆಂಟ್ ಆಗಿತ್ತು. ಫಿಶ್ ತಾಲಿ ತಿನ್ಬೇಕಂತೇಳಿ ತುಂಬ ಮನಸ್ಸಾಯಿತು, ಅದಕ್ಕೆ ಫಿಶ್ ತಾಲಿ ಸಹ ಆರ್ಡರ್ ಮಾಡಿದೆವು. ತಾಲಿಯಲ್ಲಿ ಎಂತೆಲ್ಲ ಇತ್ತು ನಿಮಗೆ ಹೇಳ್ತೇನೆ ಆಯ್ತಾ. ಚಪಾತಿ ಎರಡು ತುಂಡು ಮಾಡಿದ್ದಾರೆ, ಒಂದು ಚಪಾತಿಯನ್ನು, ಮತ್ತೆ ಒಂದು ದೊಡ್ಡದಾದ ಅಂಜಲ್ ತವಾ ಫ್ರೈ, ಸ್ಟೀಮ್ಡ್ ಬಾಸ್ಮತಿ ರೈಸ್ ಆಯ್ತಾ, ಮತ್ತೆ ನೀರುಪ್ಪಡ್, ನಾವು ಇದು ಮಾವಿನಕಾಯನ್ನು ಉಪ್ಪು ನೀರಲ್ಲಿ ಹಾಕಿಡ್ತೇವಲ್ಲ ಅದು, ಮತ್ತೆ ಒಂದು ಸೂಪರ್ ಆದ ಸ್ಯಾಲೆಡ್. ನಾವು ರಸಂ ಹೇಗೆ ಮಾಡ್ತೀವಿ ಹಾಗೆ ಇಲ್ಲಿ ಕೊಕ್ಕಮ್ದು ಒಂದು ಸಾರು ಮಾಡ್ತಾರೆ ಆಯ್ತಾ. ಇದು ಕೊಕ್ಕಂ ಸಾರ್, ಜೆಂಜಿ ಸುಕ್ಕ, ಕ್ಯಾಬೇಜ್ದು ಪಲ್ಯ ಹಾಗೆ ಇನ್ನೊಂದು ಪಲ್ಯ, ಮತ್ತೆ ಮೀನ್ ಸಾರ್, ಇದು ಮೀನು ಪುಳಿ ಮುಂಚಿ. ಆ Mrs.Kunder, ನಿಮಗೆ ಫ್ಲೈಟ್ ಬಾಗಿಲಲ್ಲಿ ಹೋಗ್ಲಿಕ್ಕೆ ಆಗ್ಬೋದಾ, ಏನು ತೋರಾಗ್ತೀರಾ ಅಂತ ಕೇಳ್ತೀರಾ? ಇದು ನನಗೆ ಖಾಲಿ ಅಲ್ಲ ಮಾರೆ, ಒಂದು ಎರಡು ಮೂರು ಜನ ಒಟ್ಟಿಗೆ ಸೇರಿ ಇದನ್ನು ಅಟ್ಯಾಕ್ ಮಾಡಿದ್ದೇವೆ. ಯಾವ ಬಿರಿಯಾನಿಗಿಂತ ಕಮ್ಮಿ ಇಲ್ಲ ಅಲ್ಲ ನಮ್ಮ ಮೀನ್ ಸಾರು ಊಟ. ಮೀನ್ ಸಾರು ಊಟ ತಿಂದ್ರೆ ಅಂತೂ ಹೇಳುದು ಬೇಡ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿದವ್ರು ಸಹ ಹೇಳ್ತಾರೆ, ಅಷ್ಟು ಖುಷಿ ಆಗ್ತದೆ ಮೀನ್ ಸಾರು ಊಟ ಮಾಡ್ಲಿಕ್ಕೆ. ಮತ್ತೆ ಹೊಟ್ಟೆ ನೋವೆಲ್ಲ ಇದ್ದಾಗ ಮೀನ್ ಸಾರು ಒಳ್ಳೇದಂತೇಳಿ ಸಹ ಹೇಳ್ತಾರೆ, ಯಾಕಂದ್ರೆ ಅದಕ್ಕೆ ನಾವು ಹೋಮ ಹಾಕ್ತೇವಲ್ಲ, ಸೊ ಅದರಿಂದಾಗಿ ಮೀನ್ ಸಾರು is the best ಅಂತೇಳಿ ತುಂಬ ಅಜ್ಜಿನವರು ಹೇಳ್ತಾರೆ.
ಇದೆ voice activated. Say loudly, paper towel now.
Paper towel now.
You have to say still loudly, I guess.
Paper towel now.
Keppy, I guess. Can't hear. I'll tell sweetly, wait. Paper towel now. Not coming only, take. ಕಡೆ ಕೋಲ್ವಾ ಸರ್ಕಲ್. ಇಲ್ಲಿ ರೈಟ್ ಹೋದ್ರೆ ಕೋಲ್ವಾ ಬೀಚ್. ಗೋವಾದು ರೋಡ್ ಸೈಡ್ ಶಾಪಿಂಗ್ ಮಾಡ್ಬೇಕಾದ್ರೆ ಇಲ್ಲಿ ಉಂಟೆಲ್ಲ.
I love Goa. My Jodi Choa. Kiara Poa.
ಗೋವಾದಲ್ಲಿ ನೀವು ಸ್ಟ್ರೀಟ್ ಶಾಪಿಂಗ್ ಮಾಡೋದಾದ್ರೆ ಒಳ್ಳೆ ಚರ್ಚೆ ಮಾಡ್ಬೇಕಾಯ್ತಾ, ಬಾರ್ಗೇನ್ ಮಾಡ್ಲಿಕ್ಕೆ ಹುಷಾರಿರ್ಬೇಕು. ನೀವು ಬಾರ್ಗೇನ್ ಮಾಡೋದ್ರಲ್ಲಿ ವೀಕ್ ಇದ್ರೆ ನನ್ನ ಗಂಡನಾಗಿ ಒಳ್ಳೆ ಬಾರ್ಗೇನ್ ಮಾಡುವವರೊಟ್ಟಿಗೆ ಬನ್ನಿ, ಇಲ್ಲದ್ರೆ ನಿಮಗೆ ನಿಮ್ಮ ಟೊಪ್ಪಿಯ ಮೇಲೆ ಇನ್ನೊಂದು ಟೊಪ್ಪಿ ಹಾಕಿ ಬಿಡ್ತಾರೆ. ಇದು one of the most famous beach ಆಯ್ತಾ ಗೋವಾದು, ಕೋಲ್ವಾ ಬೀಚ್ ಅಂತೇಳಿ. ಆ ಬೀಚಿಗೆ ಈಜಾಡ್ಲಿಕ್ಕೆ ಬಂದಿದ್ದೀರೇನೋ ಅಂತ ಕೇಳ್ತೀರಾ? ಈಜಾಡ್ಲಿಕ್ಕೆ ಅಲ್ಲ ಮಾರ್ರೆ, ಬೇರೆ ಎಲ್ಲಿ ಸಹ ಐಸ್ ಕ್ಯಾಂಡಿ ಸಿಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದದ್ದು ಐಸ್ ಕ್ಯಾಂಡಿ ತಿನ್ಲಿಕ್ಕೆ.
ಐಸ್ ಕ್ರೀಮ್ ಗಾಡಿ ನೋಡುವಾಗ ಐಸ್ ಕ್ರೀಮ್ ಬೇಡದವರಿಗೆ ಸಹ ಐಸ್ ಕ್ರೀಮ್ ತಿನ್ಲಿಕ್ಕೆ ಮನಸ್ಸು ಬರ್ತದೆ, ಬೇ ಬೇಜಾರಾಗ್ತದಲ್ಲ.
ಏ mango pineapple twist
ये थोड़ा soft, ಸ್ವಲ್ಪ ಸಾಫ್ಟ್ ಇದೆ ತಿನ್ನು.
ಈ ಕಲ್ತಪ್ಪ ಒಂದು.
ಐದು ನಿಮಿಷ.
mango strawberry twist.
ಇದಕ್ಕೆ ಸ್ಪೂನ್ ಕೊಡಿ ಅಲ್ಲ.
ಹ್ಮ್.
Is Kannada what?
ಹಾ.
ಇವರು ಸಹ ಕರ್ನಾಟಕದವರು, ಬಾಗಲಕೋಟದವರು.
ನಾನು ಶ್ರದ್ಧೆಯಿಂದ ವಿಡಿಯೋ ಮಾಡೋದು ನೋಡಿ ಇವರು ನೆನೆಸಿದ್ರು ನಾನು ಫಿಲ್ಮಿಗೆ ಶೂಟಿಂಗ್ ಮಾಡ್ತಿದ್ದೇನೆ ಅಂತೇಳಿ. ನಾನು ಅವ್ರಿಗೆ ಹೇಳಿದೆ, ನಾನೊಂದು ಸಿಂಪಲ್ ಆದ ವ್ಲಾಗರ್, ದಯವಿಟ್ಟು ನನ್ನ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ. ಅವರು ಬೇಗನೆ ಫೋನ್ ತಂದು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿದ್ರು, ಖುಷಿ ಆಯಿತು. ಗೋವಾದಲ್ಲಿ ತುಂಬ ಕಡೆ ಬೈಕ್ ರೆಂಟಿಗೆ ಕೊಡ್ತಾರೆ ಆಯ್ತಾ, ಆದರೆ ಕೊಟ್ಟ ಮೇಲೆ ನಾವು ಯೂಸ್ ಮಾಡಿ ಹಿಂದೆ ತಂದ ಮೇಲೆ ತುಂಬ ಹಣ ಲೂಟ್ತಾರೆ ಅಂತೇಳಿ ನನ್ನ ಭಾವ ಹೇಳಿದರು. ಅದರಿಂದಾಗಿ ನೀವು ರೆಂಟಿಗೆ ನೀವು ತಗೊಳ್ಳೋದಾದ್ರೆ ಜೆನ್ವಿನ್ ರೆಂಟರ್ಸ್ನವರಿಂದ ತಗೊಳ್ಳಿ. ಇನ್ನೊಂದು ಸ್ಪೆಷಲ್ ನನ್ನ ಭಾವ ಹೇಳಿದರು, ಅವರು ಹೇಳಿದಲ್ಲದೆ ನಾವು ಸಹ ತುಂಬ ಫೀಲ್ ಮಾಡಿದೆವು. ಇದು ರೋಡಲ್ಲಿ ಹೋಗುವಾಗ ಎಲ್ಲಿ ಸಹ ಹಾರ್ನ್ ಕೇಳುವುದಿಲ್ಲ. ಹಾರ್ನ್ ಹಾಕುದು ಯಾರಂದ್ರೆ ಟೂರಿಸ್ಟ್ನವರು ಖಾಲಿ, ಇಲ್ಲಿಯ ಲೋಕಲ್ಸ್ನವರೆಲ್ಲ ಹೆಚ್ಚು ಹಾರ್ನ್ನ ಬಳಕೆ ಮಾಡುವುದಿಲ್ಲ. ಸೇಮ್ ಟು ಸೇಮ್ ನಮ್ಮ ದುಬೈಯ ಸಿಸ್ಟಮ್. ಸುಮ್ಮನೆ ಪೀ ಪಾ ಪೀ ಸುಮ್ಮನೆ ಹಾಕುದಿಲ್ಲ. ಎಂತ ಸಹ ರೀಸನ್ ಇದ್ರೆ ಗಾಡಿಯಲ್ಲಿ ಹಾರ್ನ್ ಕೊಟ್ಟದೆಂತಕ್ಕೆ ಹಾಕ್ಬೇಕಲ್ಲ, ಸೊ ಅದು ಆಗ ಹಾಕ್ತಾರೆ. ಸುಮ್ಮನೆ ಸುಮ್ಮನೆ ಟ್ರಾಫಿಕಲ್ಲಿ ಆಲ್ರೆಡಿ ನಮಗೆ ಗೊತ್ತುಂಟು ಅಲ್ಲಿ ರೆಡ್ ಸಿಗ್ನಲ್ ಉಂಟು, ಆದ್ರೆ ಸಹ ಕೆಲವರು ಇದ್ದಾರೆ ಹಾರ್ನ್ ಲವರ್ಸ್, ಸುಮ್ಮನೆ ಪೊಕ್ಕಡೆ ಪೊಕ್ಕಡೆ ಹಾರ್ನ್ ಹಾಕಿ ನಿಲ್ಲುದು. ರೋಡಲ್ಲಿ ಹಂಪ್ ಇರ್ತದಲ್ಲ, ಪ್ರತಿಯೊಂದು ಹಂಪಿಗೆ ಇಲ್ಲಿ ಪೇಂಟ್ ಹಾಕಿದ್ದಾರೆ ಆಯ್ತಾ. ಇದಂತೂ ತುಂಬಾನೇ ಇಂಪಾರ್ಟೆಂಟ್. ಡೇಂಜರಸ್ ಆಕ್ಸಿಡೆಂಟ್ ಆಗಿ ಜೀವ ಸಹ ಹೋಗ್ತದೆ. ಜೀವ ಹೋದ ಮೇಲೆ ಹಂಪ್ ಹಾಕಿದ್ರೆ ಎಂತ ಪ್ರಯೋಜನ ಅಲ್ಲ. ಜೀವ ಇರುವಾಗಲೇ ರೋಡನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು. ಇದು ಸೌತ್ ಗೋವಾದಲ್ಲಿರುವ ಹೋಲಿ ಟ್ರಿನಿಟಿ ಚರ್ಚ್. ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಉಮಿಯಾ ಮರ್ಕಾಡೋ ಎಂಬ ಮಾಲಿಗೆ ಬಂದಿದ್ದೇವೆ. ಎಂಟರ್ ಆಗುವಾಗಲೇ ತುಂಬ ಎಕ್ಸಿಬಿಷನ್ ಆಗಿ ಐಟಮ್ಸ್ ಎಲ್ಲ ಇಟ್ಟಿದ್ರು ಆಯ್ತಾ ಮಾರಾಟ ಮಾಡಲಿಕ್ಕೆ. ಬಟ್ ನಾನು ಕಾಸ್ಟ್ ಕೇಳಿದೆ, ಕಾಸ್ಟ್ ಅಂತೂ ಹೇಳುದೇ ಬೇಡ, ಗೋಲ್ಡ್ ರೇಟ್ ಆಗಿ ತುಂಬ ಎಕ್ಸ್ಪೆನ್ಸಿವ್ ಇತ್ತು. ಇಲ್ಲಿ ಲೋಕಲಿ ತಯಾರಿಸಿದ ಜಾಮ್ ಇರಲಿ, ಜ್ಯೂಸ್ ಕಾನ್ಸಂಟ್ರೇಟ್ ಇರಲಿ, ಉಪ್ಪಿನಕಾಯಿ, ಮಸಾಲ ಹುಡಿ, ಉಂಡೆ, ಚಕ್ಕುಲಿ ಎಲ್ಲ ಮಾರ್ತಿದ್ರು ಆಯ್ತಾ. ನಾನು ಎಂತ ಸಹ ತಗೊಳ್ಳಿಲ್ಲ.
ನಾಳೆ ವೀನಕ್ಕದು ಬರ್ಡೇ, ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಬಂದೆವು. ಅವ್ರಿಗೊಂದು ಕುರ್ತಾ ಹಾಗೂ ಒಂದು ಕುರ್ತಾ ಸೆಟ್ ತಗೊಳ್ಳುವ ಅಂತೇಳಿ. ಸೊ ಟ್ರಯಲ್ಗೆ ಹೋಗಿದ್ದಾರೆ, ನೋಡುವ ಹೇಗೆ ಕಾಣ್ತಾರೆ. Fine. Nice. ನಾನು ಹೊರಗಿದ್ದೇನೆ, ಇವರನ್ನು ಯಾರನ್ನು ನೋಡಿ ನಗಡ್ತಿದ್ದಾರೆ ಗೊತ್ತಿಲ್ಲ, ಮೊಬೈಲ್ ನೋಡಿ.
ಸ್ಟಾರ್ಟಿಂಗಲ್ಲಿ ಇಂಟ್ರೊಡಕ್ಷನ್ ಬರ್ತದಲ್ಲ Mrs.Kunder ಅಂತೇಳಿ. ಸೊ ತುಂಬ ದಿನದಿಂದ ನನಗೆ ಸಹ ಆಸೆ ಇತ್ತು ಒಂದು ಮಾಡಬೇಕು ಮಾಡಬೇಕಂತೇಳಿ, ಬಟ್ ಟೈಮ್ ಸಿಗಲಿಲ್ಲ. ನಿಮಗೆಲ್ಲ ಗೊತ್ತಿರುವ ಹಾಗೆ ವೀಡಿಯೋಗ್ರಾಫರ್ ಸಹ ನಾವೇ, ಎಡಿಟರ್ ಸಹ ನಾವೇ, ಕಂಟೆಂಟ್ ಕ್ರಿಯೇಟರ್ ಸಹ ನಾವೇ, ಎಲ್ಲ ಒನ್ ಮ್ಯಾನ್ ಶೋ ಅಲ್ಲ, ಸೊ ಕಷ್ಟ ಆಗ್ತದೆ, ಟೈಮೇ ಸಿಗಲಿಲ್ಲ. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು ಆಯಿತಾ, ತುಂಬ ಅಂದರೆ ತುಂಬ ಪ್ರೀತಿ ತೋರಿಸಿ ಸಪೋರ್ಟ್ ತೋರಿಸಿ ಹೇಳಿದರು ನನಗೆ, ಅಕ್ಕ ನಾನು ನಿಮಗೆ ಒಂದು ಗಿಫ್ಟ್ ಮಾಡಿದ್ದೇನೆ ಕಳಿಸ್ಬೋದಾ ಅಂತೇಳಿ. ಎಂಥ ಒಂದು ಜೆಸ್ಚರ್ ಅಲ್ಲ, ತುಂಬ ಜನರು ಎಂತ ನೆನೆಸಲಿಲ್ಲ, ಸಂಜನಾ ಅಂತ ಹೆಸರು ಅವ್ರದ್ದು. ಅವರು ಅದನ್ನು ನೆನೆಸಿ ನನಗೋಸ್ಕರ ಒಂದು ಸ್ವೀಟ್, ಚಿಕ್ಕದಾದ ಸ್ವೀಟ್ ಆದ ಒಂದು ಇಂಟ್ರೊಡಕ್ಷನ್ ಮಾಡಿದ್ದಾರೆ. ನಾನೀಗ ಪ್ಲೇ ಮಾಡ್ತೇನೆ. ತುಂಬ ಶಾರ್ಟ್ ಆ್ಯಂಡ್ ಸ್ವೀಟ್, ಈಗಕ್ಕೆ ನನಗೆ ಸಾಕು. ಇನ್ನು ಫ್ಯೂಚರ್ ಮತ್ತೆ ನೋಡಬೇಕಾಗ್ತದೆ, ಯಾವಾಗಾದ್ರೂ ಟೈಮ್ ಇರುವಾಗ ನಾನು ಇಂಟ್ರೊಡಕ್ಷನ್ ಒಳ್ಳೆ ರೀತಿಯಲ್ಲಿ ಮಾಡ್ತೇನೆ. ಈಗ ಸದ್ಯಕ್ಕೆ ಅವ್ರು ಕೊಟ್ಟ ಇಂಟ್ರೊಡಕ್ಷನ್ ಅನ್ನು ಹಾಕ್ತಿದ್ದೇನೆ. ಸಂಜನಾ, ತುಂಬ ತುಂಬ thanks ನಿಮ್ಮ ಈ ಎಫರ್ಟ್ಸಿಗೆ, ಮೇನ್ ಥಿಂಗ್ ನಿಮ್ಮ ಈ ಥಾಟಿಗೆ. ನೀವು ಅಟ್ಲೀಸ್ಟ್ ನೆನೆಸಿದ್ರಲ್ಲ, ಆ, ಇವಳಿಗೆ ಇದು ಇದರ ಅವಶ್ಯಕತೆ ಉಂಟು, ಒಂದು ಮಾಡಿ ಕೊಟ್ಟಿರಲ್ಲ, ತುಂಬ ತುಂಬ thanks Sanjana.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಈ ವ್ಲಾಗ್ ಇನ್ನೂ ಸಹ ಕಂಟಿನ್ಯೂ ಆಗ್ಲಿಕ್ಕೆ ಉಂಟಾಯ್ತಾ. ಒಂದು ದಿನ ತಿರುಗಲಿಕ್ಕೆ ಸಿಕ್ಕಿತಲ್ಲ, ಸೊ ಸಾಧಾರಣ ಎಲ್ಲ ಕಡೆ ಆಗುವಷ್ಟು ಎಕ್ಸ್ಪ್ಲೋರ್ ಮಾಡಿದ್ದೇವೆ. ಫುಲ್ ವ್ಲಾಗ್ ಒಮ್ಮೆಲೆ ಹಾಕುದಾದ್ರೆ ತುಂಬ ಉದ್ದ ಆಗ್ತದೆ, ನಿಮಗೆ ಸಹ ನೋಡಿ ಬೋರ್ ಆಗ್ಬೋದು. ಅದರಿಂದಾಗಿ ನಾನು ಶಾರ್ಟ್ ಮಾಡ್ತೇನೆ, ಇಲ್ಲೇ ಕಟ್ ಮಾಡ್ತೇನೆ. ಇನ್ನು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಆಗ್ಲಿಕ್ಕೆ ಉಂಟು, ಇದೇ ಸೇಮ್ ಪಾರ್ಟ್ ಕಂಟಿನ್ಯೂ ಆಗ್ಲಿಕ್ಕೆ ಉಂಟು. ಚೂಯಿಂಗಮ್ ಆಗಿ ಎಳೆಯುವುದು ಬೇಡ ಅಂತೇಳಿ ಇಲ್ಲೇ ಕಟ್ ಮಾಡ್ತೇನೆ ಆಯ್ತಾ. ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ ಆಯ್ತಾ. ನವೆಂಬರ್ ಸೆಕೆಂಡಿಗೆ ದೀಕ್ಷಾ ಕಾಮತ್ನ birthday. Happy birthday Deeksha, God bless you with all good health, wealth and happiness always. November ಫಸ್ಟಿಗೆ ಜೆನಿಶಾನ ಫಸ್ಟ್ ಬರ್ಡೇ, ಫಸ್ಟ್ ಬರ್ಡೇ ಜೆನಿಶಾನ. Happy birthday Babu, God bless you with all good health, wealth and happiness always. ಇನ್ನು ಇಬ್ಬರು ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದೀರಿ, ಆದ್ರೆ ಕಿಯಾರ ಆನ್ಯುವಲ್ ಡೇ ಅಲ್ಲಿ ಬ್ಯುಸಿ ಇದ್ದಾಳೆ, ಹಾಗೂ ಅವಳು ಈಗ ಶಾಲೆಗೆ ಹೋಗಿದ್ದಾಳೆ ಆಯ್ತಾ. ಅದರಿಂದಾಗಿ ನಾನೇ ವಿಶ್ ಮಾಡ್ತಿದ್ದೇನೆ. ಅಕ್ಟೋಬರ್ ತರ್ಟಿ ಫಸ್ಟ್ಗೆ ಶಾಂತಿ ಅರನಾನ ಬರ್ಡೇ. ಹ್ಯಾಪಿ ಬರ್ಡೇ ಶಾಂತಿ ಅವರೇ, God bless you with all good health, wealth and happiness always. October thirty ಫಸ್ಟಿಗೆ ತಸ್ಬಿಯಾನ ಬರ್ಡೇ. ಹ್ಯಾಪಿ ಬರ್ಡೇ ತಸ್ಬಿಯಾರ್ ಅವರೇ, God bless you with all good health, wealth and happiness always. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.